ಹತ್ತೊಂಬತ್ತು ಗಿಫ್ಟ್ ತಂದಿನ್ನ.
ಹಾ.
ಹ್ಞೂ ಗೈಸ್, ಈಗ ಸೆಕೆಂಡ್ನೇ ಗಿಫ್ಟ್ ನಮ್ಮ ಮಮ್ಮಿ ಅವರು. ಇದನ್ನ ಬಾಗ್ಲ ಹಾಕ್ಲೆ?
ಚಪ್ಪಲ್ ಹಾಕೊಳ್ಳಿ.
ಬೇಡ.
ಜೀವನಕ್ಕೆ ಪ್ರೀತಿ ಪ್ರಯಾಣ.
ಇದನ್ನ ಬಾಗ್ಲ ಹಾಕ್ಲೆ?
ಚಪ್ಪಲ್ ಹಾಕೊಳ್ಳಿ.
ಬೇಡ. ಪ್ಲೀಸ್. ಈಗ ಹನ್ನೆರಡು ಗಂಟೆ ಆಗ್ಯದ್ರಿ. ಬರ್ಡೇ ಕರ್ಕೊಂಡ್ ಬರ್ಲಿಕತ್ತೀವಿ. ನಡೀರಿ. ನೀವು ಮತ್ತೆ ಹಿಂಗೆಲ್ಲ ಕಣ್ಣು ಎತ್ತಿ ನೋಡ್ತಾನೆ.
ಏನೋ ಕಾಣವಲ್ತ ನನಗೆ.
ನಡಿ. ಏ ಮಮ್ಮಿ, ಅದು ಲೈಟ್ ಆಫ್ ಮಾಡಿ. ಮಮ್ಮಿ, ಲೈಟ್ ಆಫ್ ಮಾಡಿ. ಮಮ್ಮಿ, ಅದು ಲೈಟ್ ಆಫ್ ಮಾಡಿ. ಪಟ್ಟನ್ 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 ಲೈಟ್ ಆಫ್ ಮಾಡು ಪಟ್ಟ. ಹಾಂ, one two three start. Happy birthday to you, happy birthday to you, may God bless you, happy birthday to you.
Happy birthday to you, happy birthday to you.
Thank you. ಇಟ್ಟು ಚಾಲೂ ಮಾಡ್ಯಾರ.
ಎಷ್ಟು ಚಂದ ಆಗೈತಿಲ್ಲ? ಆಕಿ ಅದು ಮೀಶೋದೊಳಗೆ ಬಂದಿತ್ತು ಇದು ಲೈಟ್, ಅದು ಹತ್ತಲಿಲ್ಲ.
ಹ್ಞೂ.
ಅದಕ್ಕೆ ಕಲರ್ ಕಲರ್ ಜಾತ್ರೆ ಕಲರ್ ಲೈಟ್ ಹಾಕೀನಿ. ಅದು ಇಲ್ಲಿದಿಂತ್ರ ಇಲ್ಲಿದಿಂತ್ರ ಅಲ್ಲಿ ತನಕ ಹೋಗ್ಯದ ಅದು.
Thank you so much.
Welcome, happy birthday once again.
Thank you.
ಇವತ್ತಿನ Cake ಹಿಂಗದ ನೋಡ್ರಿ.
Happy birthday.
Thank you mummy.
ಈಗ ನೆಕ್ಸ್ಟ್ ನಾಳೆಗೇನು ಕೇಕ್ ಕಟ್ ಮಾಡಿಸ್ತದ ಅಂತಂದು ಈಗ ಸುಮ್ಮ ನಾರ್ಮಲ್ ಆಗಿದ್ದಿದ್ದು ಕೇಕ್ ತಂದದ. ಒಂದು ಈ ಕೇಕ್ ಅದ.
ಪ್ರಕಾಶನ ಹಚ್ಚತನ. ಹಲೋ.
ಹಾಂ, ಎಷ್ಟು ಚಂದ ಆಗೈತೆ
ಹಲೋ, ಹೇಳಣ್ಣ.
ಬರೀಗದಲ್ಲ.
Hello, thank you so much ಅಣ್ಣ.
ಹೊಸ ಭಾಷೆಯಿದು, ರಸಕಾವ್ಯವಿದು, ಇದ ಹಾಡಲು ಕವಿ ಬೇಕೇ?
ಏ ಇಲ್ಲ.
ನಗುವ.
ಒಂದೊಂದು ಒಂದೊಂದು.
ಎಷ್ಟೊಂದ ಗೊತ್ತಿಲ್ಲ.
ಐಶಿ, ಹತ್ತೊಂಬತ್ತು ವರ್ಷ ನಿನಗೆ, ಹತ್ತೊಂಬತ್ತು ಗಿಫ್ಟ್ ತಂದಿನ್ನ.
ಹ್ಞೂ. ಹಾಂ,
ಹ್ಞೂ, ಹೆಂಗೆ ನಾವು?
ಹತ್ತೊಂಬತ್ತು ಗಿಫ್ಟ್ ತಂದ್ಯಾ?
ಹಾಂ, ನೈನ್ಟೀನ್ತ್ ಬರ್ಡೇಗೆ ನೈನ್ಟೀನ್ ಗಿಫ್ಟ್ ತಂದಿನ್ನ.
ಅಣ್ಣ, ಒಂದು ನಿಮಿಷ ಹೊಳ ಹಚ್ತೀನಿ ಅಂದ್ರಲ್ಲ.
ಕ್ಯೂರಿಯಾಸಿಟಿ ಅಕ್ಕ.
ಹ್ಞೂ. ಇದ್ರ ಮೇಲೆ ಹೊಸ ಇದ್ರ ಮೇಲೆ ಒಂದು ಫೋಟೋ ಹೊಡಿಲಿ, ಮತ್ತೆ ಆಮೇಲೆ ಸರಿ ಬರಂಗಿಲ್ಲ.
ತಡಿಯಾ? ಹಾಂ, ಹಿಡ್ಕೊ ಮಮ್ಮಿ.
ಲೈಟ್ ಹಚ್ಚು.
ಹ್ಞೂ, ಆಯ್ತು.
ನಾನು ಹತ್ತೊಂಬತ್ತನೇ ಗಿಫ್ಟ್ ಒಳಗೆ ಫಸ್ಟ್ನೇ ಗಿಫ್ಟ್ ಕೊಡ್ಲಿಕತ್ತೀನಿ ರೀ. ಈಗ ಅಕ್ಕೋರು ಓಪನ್ ಮಾಡ್ಲಿಕತ್ತಾರ. ಹಾಂ, ಓಪನ್ ಮಾಡಿ ಪಟ್ಟನ್.
ಒಂದು ನಿಮಿಷ ಬಂದು.
ಗೆಸ್ ಮಾಡಿ.
ಟೆಡಿ ಬೇರ್.
ಮಮ್ಮಿ. ಹಾಂ, ತೆಗಿ ತೆಗಿ, ಕ ತೆಗೆದು ನೋಡು.
ಹ್ಞೂ.
ತೆಗೆದು ನೋಡ್ಲಾರ್ದ ಬರೇ ಮಾತಾಡ್ಬೇಡ.
ಕರೆಕ್ಟ್ ಗೆಸ್ ಮಾಡೀನ್ರಿ ಗೈಸ್. ಗೈಸ್ ಕರೆಕ್ಟ್ ಮಾಡೀನ್ರಿ. ವಾವ್, ಇದು ಫಸ್ಟ್ನೇ ಗಿಫ್ಟ್ ಹೊಸು, ಇದೊಂದು ತೆಗಿ.
ಫಸ್ಟ್ನೇ ಗಿಫ್ಟ್ ಗೈಸ್. ಈಗ ಸೆಕೆಂಡ್ನೇ ಗಿಫ್ಟ್ ನಮ್ಮ ಮಮ್ಮಿಯವರು ಐಶು ಅವರಿಗೆ ಕೊಡುತ್ತಿದ್ದಾರೆ. ಚಪ್ಪಾಳೆ, ಹೃತ್ಪೂರ್ವಕವಾಗಿ ಚಪ್ಪಾಳೆ ತಟ್ಟಬೇಕಾಗಿ ವಿನಂತಿ.
Thank you thank you so much.
Guys, ಈ ಡ್ರೆಸ್ ನಾನು ಕೊಡ್ಸೀನಿ ರೀ.
ಹೌದ್ರಿ ಗೈಸ್, ಎಲ್ಲ ಹಾಕಿನ ಕೊಡ್ತಾರೆ.
ಹ್ಞೂ ಈ ಡೆಕೋರೇಷನ್ನು ನಾನು ಮಾಡೀನಿ ರೀ.
ತೋರಿಸ್ ಅಲ್ಲ, ಅಯ್ಯ
ಗೈಸ್, ಇಷ್ಟ್ರಾಗ ಅಂತಂದ್ರೆ ಇದು ಒಂದು ದೊಡ್ಡ ಗಿಫ್ಟ್ ಅದ ಆಕಿ.
ತೋರಿಸ್ಲಿಲ್ಲ ಗೈಸ್. ನಂಗೆ ಗೊತ್ತಾತ್ರಿ, ಕಡ್ಗಾರಿ.
ಅಂದ ಮ್ಯಾಲೆ ತೆಗೆದು ನೋಡೋದ್ರ ಗೊತ್ತಾಗತ್ತದ ಎಲ್ಲ.
ಹಾ, ವಾವ್, thank you.
ಹ್ಞೂ
ಸಿಂಹಾದ್ರಿ ಸಿಂಹ.
ಹ್ಞೂ ಇದನ್ನು ತಗೋ, ಇದು ಆಕಿನ ಫೇವ್ರೇಟ್ ಅದ ರೀ.
ಏನ
ತೆಗೆದು ನೋಡಿ ಫಸ್ಟ್. ಗ್ಯಾಸ್ ಗೀಸ್ ಏನೋ ಮಾಡ್ಲಿಕ್ಕೆ ಹೋಗಿ
ಗೊತ್ತಾತ?
ಈ ನಮ್ಮವ್ವ ಬೈತಾ ಅದನ್ನ ನೋಡಿ. ಆಗಳ ಪ್ಯಾಕ್ ಮಾಡ್ಬೇಕಾರ ಬೈದಾಳ ಆಕಿ.
ಪೆನೆ ಹಸಿನ ತಿಂತ.
ನೀನು ನನಗೆ ಕಲ್ಸಿದಕ್ಕಿನ ಆಕಿ ತಿನ್ಲಿಕ್ಕೆ.
ಆಯ್ ಬಾಗಿ ಕಲ್ಸ್ಯಾಳ, ನಾ ಏನ್ ಕಲ್ಸಿಲ್ಲ.
ಏ ಯಾಕ ನೀ ಕಲಸಿ, ನಾ ಆಕಿ ನಿಂತ್ರ ಕಲ್ತೇ ಇಲ್ಲ, ಆಕಿ ನಿಂತ್ರ ನಾ ಕಲ್ತೇ ಇಲ್ಲ.
ಇಲ್ಲ, ಬಾಗಿ ಕಲ್ಸ್ಯಾಳ. ಇಲ್ಲ, ಒಂದ್ಸಲ ಹನ್ನೆರಡನೇ ಕ್ಲಾಸ್ ಕಡೆ ಕೂತಿದ್ಲು ಗೊತ್ತೇನ, ಆಕಿನ ಕಲ್ಸ್ಯಾಳ ಬಾಗಿ.
ಇಲ್ಲ ಗೈಸ್, ನೋಡ್ರಿ ಎಷ್ಟು ಚಂದಾಗ್ಯದ ಇದು. ಇದು ಚಂದ ಬಂದೈತಿ.
ಗೈಸ್ ಪೆನೆ ರೀ.
ಹಾಂ, ನೆಕ್ಸ್ಟ್ ಈಗ ಇದು ಥರ್ಟೀನ್ತ್ ಗಿಫ್ಟ್.
ಇದೇನ ಇದೇನ
ಪಟ್ ಪಟ್ ತೆಗಿವ, ಲೆಂತಿ ಆಗತ್ತ.
ಬಾಳ ಡಬ್ಬಿ ಇರ್ಬೋದು. ಇವ ಮೇಕಪ್ ಕಿಟ್
ಮೇಕಪ್ಪದ್ದು ಬಂತೇನ ಅದು? ಹಾಂ, ಬ್ಲೆಂಡರ್ ಅದು. ಲೆಟ್ರ್ ಇಟ್ಟಿನಿ, ಒಂದು ನಾಲ್ಕರಾಗ ಲೆಟ್ರ್ ಇಟ್ಟಿನಿ, ಲೆಟ್ರ್ ಓದು.
ಗೈಸ್, ಬ್ಲೆಂಡರ್ ರೀ. Thank you
guys, ಈಕಿ ಏನೋ ತೊಗೊಳೋದಿತ್ತು ಮೇಕಪ್ ಪ್ರಾಡಕ್ಟ್ಸ್ ನಾನು ತೊಗೋತಾಳ್ರಿ. ಅದಕ್ಕೆ ಮೊದ್ಲೇ ಬ್ಯೂಟಿ ಪ್ರಾಡಕ್ಟ್ಸ್ ತಂದೀನಿ.
ಗೈಸ್. ಆಕಿ ಇದು ಬುಕ್ಕ
ಹ್ಞೂ ಆಕಿ ಯಾಕಂತಂದ್ರೆ ಮುಂದೆ ಲಾಯರ್ ಆಗ್ತಾಳಲ್ಲ, ಸೊ ಮುಂದೆ ಲಾಯರ್ ಆದ್ಲಂದ್ರೆ ಫೈಲ್ ಹಿಡ್ಕೊಂಬಂಡು ಅಡ್ಡಾಡ್ತಾಳೆ. ಈಗ ನಾವು ಬುಕ್ ಕೊಟ್ವಿ ಅಂತಂದ್ರೆ ಅದ್ರಾಗ ಓದಿ ಕಲಿತಾಳೆ. ಅದಕ್ಕೆ ಫಸ್ಟ್ ಬುಕ್ ಕೊಟ್ಟೀನಿ. ಫಸ್ಟ್ ಹಂಗೆ ಕೇಳಿದ್ರೆ ಬುಕ್ ಕೊಡ್ಬೇಕು ಅನ್ಕೊಂಡಿದ್ದೆ, ಇಲ್ಲ ಒಂದು ಅದು ಇದು ಬೆಳ್ಳಿ.
ಗೈಸ್, ಇಷ್ಟ ತೋರಿಸ್ತೀನಿ ರೀ, ಅದು ಬರ.
ಅಯ್ಯೋ ಉದುರಿ ಬಿತ್ರಿ ಅದು. ಇರ್ಲ, ಅಲ್ಲಿ ಹಚ್ಚ, ಇಷ್ಟು ಮ್ಯಾಲೆ ಹೋಗಿ ಹಚ್ಚೋದು. ನೆಕ್ಸ್ಟ್ ಗಾಯ್ಸ್, ಇದು ಬ್ಲ್ಯಾಕ್ ಅಂತ ಕೊಡೋಣ್ರಿ. ಇದು
ಇದ್ರಾಗೇನು ಎಷ್ಟು ದೊಡ್ಡದ
ನೋಡಿ ತೆಗಿ, ಅದನ್ನು ಓಪನ್ ಮಾಡಿ. Open the box, open the bottle. ಟಲ್ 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 ಟಲ್.
ಏನಿದು? ವಾವ್, ಡ್ರೆಸ್ ರೀ ಗೈಸ್,
ತೆಗಿ ತೆಗಿ ತೆಗಿ, ಇನ್ನ ತೆಗಿ, ಚಂದಂಗೆ ತೆಗಿ, ಅದು ಮತ್ತೆ ಬೇಕಾಗ್ತಾ ಇರ್ತದೆ ಯಾವಾಗಾರ.
ಡ್ರೆಸ್.
ಈಗ ಅದು ಡ್ರೆಸ್ ಕೊಡ್ಸಿದ್ನಲ್ಲ, ಅದಕ್ಕಿಂತ ಟಿ ಶರ್ಟ್ ಟೈಪ್ ತೊಗೊಂಡೈತಿ.
Thank you. Pouch, cooling glass
ಆಕಿ. ಹಾಂ, ಅದು ಇದು ಭಾಳ ಕಣ್ಣೈತ್ರಿ ಆಕಿ. ಬರೀ ಯಾವಾಗ ನೋಡಿದ್ರು ಕೂಲಿಂಗ್ ಗ್ಲಾಸ್ ಕೂಲಿಂಗ್ ಗ್ಲಾಸ್ ಅಂತ ಅಂತಿದ್ಲು. ತೊಗೊಂಬರೋಣ ಬಾ ತೊಗೊಂಬರೋಣ ಬಾ ಅಂತಂದು ಅದಕ್ಕೆ ಅದ್ರ ಜೋಡಿ ಅದನ್ನು ಕೊಟ್ಟೀನಿ.
guys.
Guys, ಯಾವಾನ ತ ಯಾವಾನ ತಂದ್ರೂ ನಂದ ಯೂಸ್ ಮಾಡ್ತಾಳ್ರಿ.
ಈಕಿನೂ ಯೂಸ್.
ಅದಕ್ಕೆ ಫಸ್ಟ್ ಮೊದಲೇ ಕ ಅದನ್ನ ತಂದೀನಿ ರೀ. ಈಗಾರ ಆಕಿಂದಂತ ಯೂಸ್ ಮಾಡಲಿ ಅಂತಂದು ಪೆನ್ ಕೊಟ್ಟೀನಿ, ಮತ್ತು ಅದು ಇದನ್ನು ಕೊಟ್ಟೀನಿ, ಬಿಂದಿ.
ಪೆನ್, ಬಿಂದಿ, ಸರ.
ಇದೊಂದು ಪರ್ಲ್ ನಕ್ಲೇಸ್.
ಇದು
ಹಾಂ, ಪರ್ಫ್ಯೂಮ್ನು ಒಂದು ಸತ್ಯಕ್ಕೆ ನಂದು ಯೂಸ್ ಮಾಡ್ತಿದ್ದಳ್ರಿ ಆಕಿ. ಒಂದು ತನ್ನ ಸ್ವಂತದ್ದು ತೊಗೊಂಡಿದ್ದಿದ್ದಿಲ್ಲ. ಅದಕ್ಕೆ ಅದನ್ನಾರ ಯೂಸ್ ಮಾಡಿ ಸ್ವಂತಕ್ಕೆ ಅಂತಂದು.
ಗೈಸ್ ಎಲ್ಲ ಒಂದೇ ಸಲಕ ತಂದು ಕೊಟ್ಟು ಬಿಟ್ಟಾಳ್ರಿ.
ಹಾಂ, ಅಷ್ಟ ಅನ್ನು ಅದು ಏನವು ಅದು
ಹ್ಞೂ ಅದು thank you so much.
ತಗೋ ಇದೊಂದು ಫಸ್ಟ್. ಈಗ ಇನ್ನು ಎಷ್ಟು? ಮೂರು ಉಳಿದು, ಇನ್ನು ಎರಡು ಉಳಿದು.
ಇವ ಎಷ್ಟು ಬೆಳ್ಳಿ ತಂದಿರಿ?
ಬೇಳೆ ಇಲ್ಲ ಅದ್ರ.
ಹ್ಞೂ ಹ್ಞೂ
ಹಾಂ, ಬಿಡು ಬಿಡು ಬಿಡು, ಹೋಲ್ ಬಿಡೋದು. ಏನು ಏನೇನದ ತೋರಿಸ್.
ಕ್ಲಿಪ್,
ಹಾಂ, ಇದು ಈ ಕ್ಲಿಪ್ ಅಕ್ಕಿಗೆ ಭಾಳ ಇಷ್ಟ ಆಗಿತ್ತು. ಅವಾಗೆಲ್ಲ ಹೋಗೋದಾಗೆಲ್ಲ ಕಾಸಟ್ ಬಜಾರಿಗೆ ಹೋದಾಗೆಲ್ಲ ತೊಗೊಂಬಾ ತೊಗೊಂಬಾ ಅಂತಂತಿದ್ಲು. ಅದಕ್ಕೆ ಈ ಕ್ಲಿಪ್ ತೊಗೊಂಡೀನಿ.
ರಬ್ಬರ್ ಬ್ಯಾಂಡ್, ಇದು
ಇವು ಕ್ಲಚ್ ತಂದೀನಿ. ಸಣ್ಣ ಕ್ಲಚ್ ಆಕಿಗೆ ಭಾಳ ಇಷ್ಟ ಆಗ್ತಾವೆ. ಆಕಿನ ಕೂದಲು ಸಣ್ಣವಲ್ಲ, ಅದಕ್ಕೆ ಇವು ಕ್ಲಚ್ ತಂದೀನಿ.
ಕೀ ಬೆಂಚ್. ಗೈಸ್ ನಾನು ನೋಡ್ರಿ ಇದು.
ಹಾಂ, ಅದ್ರಾಗ ಮತ್ತು ಏನೋ ಅದ ನೋಡು, ಅದ್ರಾಗೂ ಅದ, ಅದ್ರಾಗ ಮೂರು ಇಟ್ಟೀನಿ. ಗೈಸ್, ಓದದನ್ನ
ನೀ ಹುಟ್ಟಿದಾಗ ಅಮ್ಮ ನಿನ್ನ ತಂಗಿ ನೋಡಿ ಎಂದಾಗ ಆ ಮುದ್ದು ಮುಖ ನೋಡಿ ಖುಷಿಯಿಂದ ಕುಣಿದಾಡಿದ್ದೆ.
ಜೋರು ಓದು. ಹ್ಞೂ ಹ್ಞೂ
ನೀ ಬೆಳೆದು ಪ್ರತಿಯೊಂದು ಹಂತವು ನನ್ನ ಕಣ್ಮುಂದೆ.
ಹ್ಞೂ
ಈ ನೀ ಬೆಳೆದು ದೊಡ್ಡವಳಾದರೂ ನನ್ನ ತಂಗಿ ಎಂದಿಗೂ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಬರುವ ನನ್ನ ಪ್ರೀತಿಯ ಮುದ್ದಿನ ತಂಗಿಗೆ. ಇದೇನ
ಜಗಳಗಂಟಿ.
ಜಗಳಗಂಟಿ,
ಹ್ಞೂ, ತಂಗಿ.
ಜಗಳಗಂಟಿ ತಂಗಿ. Thank you.
ಹ್ಞೂ, ಇನ್ನೂ ಒಂದು ವಿಶ್ವಾಸ ಹೀಗೆ ಇರಲಿ.
ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಹೀಗೆ ನಮ್ಮ ಮೇಲೆ ಹೀಗೆ ಇರಲಿ.
ವಿಶ್ವಾಸ ಸದಾ ಹೀಗೆ ಇರಲಿ. ಹ್ಞೂ, ನೆಕ್ಸ್ಟ್.
ಚಿನ್ನಿ
ಹ್ಞೂ
ಆದಾಗ ಕೋಪಿಸಿಕೊಳ್ಳುವ ಮುದ್ದಾದ ಮಗುವಿನ ಮನಸ್ಸು ಮನಸ್ಸಿನವಳು.
ಹ್ಞೂ
ಜಗಳದಲ್ಲಿ ಒಂದು ಕೈ ಮೇಲು ಸಾಧಿಸಿ ಜಗಳಗಂಟಿ ಅವಳು. ನೀ ಏನಿದು
ಏನ ತೋರಿಸು.
ನಿನ್ನಷ್ಟೇ.
ನಿನ್ನಷ್ಟೇ ನಿರ್ಮಲವಾಗಿರುವ
ಹ್ಞೂ ಹ್ಞೂ
ಏ, ಕೇಕ್ ಒಂಚೂರು ತಿನ್ನಿಸ್ಬಿಡ್ತೀನಿ.
ನನ್ನ ಮುದ್ದಿನ ತಂಗಿ ಅವಳು.
ಹ್ಞೂ
ಹೇಗೆ ವರ್ಣಿಸಲಿ ನನ್ನ ಪ್ರೀತಿಯ ತಂಗಿ ಇವಳು.
ಹ್ಞೂ
ನಾನು ಕೋಪದಲ್ಲಿರುವಾಗ ನನ್ನ ನಗು ತರಿಸಿ ದೇವತೆಯ ಪ್ರೀತಿ ರೂಪ್ ರೂಪ ಇವಳು.
ಹ್ಞೂ
ಹೇಗೆ ಬರೆಯಲಿ ನಿನ್ನ ಪ್ರೀತಿಯ ಅಪ್ಪುಗೆಯ ಸಾಲುಗಳು.
ಹ್ಞೂ ಹ್ಞೂ ಹಾಂ,
Thank you.
ಏ ತಡಿ ತಡಿ ಗೌರಿ, ಒಂದು ಸ್ವಲ್ಪ ಕೇಕ್ ತಿನ್ಸಿ ಹೋಗ್ತೀನಿ.
ಈಗ ತಡಿ. ಹಾಂ, ತಿನ್ನಿಸ್ ತಿನ್ನಿಸ್.
ಹ್ಯಾಪಿ ಬರ್ತ್ಡೇ ಟು you ಬಂಗಾರ.
Thank you so much.
ಹ್ಞೂ, next.
To my princess sister.
ಹ್ಞೂ,
ನೀ ಹುಟ್ಟಿದಾಗ ಅಮ್ಮ ನಿನ್ನ ತಂಗಿ ತಂಗಿ ನೋಡು ಎಂದಾಗ ಆ ಮುದ್ದು ಮುದ್ದು ಮುಖ ನೋಡಿ ಖುಷಿಯಿಂದ ಕಾಣಿಸಿದಾಗ ಕಾಣಿಸಿದ್ದೇನೆ. ನೀ ಬೆಳೆದು ಪ್ರತಿಯೊಂದು ಹಂತವು ನನ್ನ ಹುಟ್ ಕಣ್ಮುಂದೆ.
ಇದನ್ನು ಓದೀನಿ, ಬ್ಯಾರೆದು ನೋಡು, ಇದು ಓದಿ.
ನನ್ನ ತಂಗಿ ಮುತ್ತಿನಂಥವಳು.
ಹ್ಞೂ
ಮಾತಿನ ಬೈಗುಳದಲ್ಲೇ ಮುತ್ತಿನ ಮಳೆ ಸುರಿಸುವಳು.
ಹ್ಞೂ
ಇವಳು ಕಷ್ಟಗಳ ಸುರಿಮಳೆ. ಮುತ್ತಿನ ಮುತ್ತಿನ ಸರದಾರಿಯ ಇದೇನ
ತಾಯಿಲಿ ಓದ್ತೀನಿ, ಹೇಳ್ತೀನಿ ತಾಯಿಲಿ, ನಾ ಹೇಳ್ತೀನಿ ತಾ, ಪಟ್ಟನ್ ಹೇಳ್ತೀನಿ.
ಸರದೆಯಾಗಿ ಸಾಲು ಸಾಲಾಗಿ ಬರುವ ಧೈರ್ಯ ಧೈರ್ಯದಿಂದ ಮುನ್ ಮುನ್ ಮುನ್ನಿನ
ಹ್ಞೂ, ಕಷ್ಟಗಳ ಸರಮಾಲೆ ಬಂದರೂ ಧೈರ್ಯದಿಂದ ಮುನ್ನುಗ್ಗಿ ನಡೆಯುವವಳು.
ಹ್ಞೂ ಮುನ್ನುಗ್ಗಿ ಆಗಿಲ್ಲದು.
ಹ್ಞೂ ಹ್ಞೂ
ಮುನ್ನುಗ್ಗಿ ಕಷ್ಟಗಳಿಗೆ
ಹ್ಞೂ ಗೊಟ್ಟು ನಿಲ್ಲುವಳು.
ಎದೆ ಎದೆ ಎದೆಯುಬ್ಬಿಸಿ ನಿಲ್ಲುವವಳು
ಹ್ಞೂ, ಎದೆಯುಬ್ಬಿಸಿ ನಿಲ್ಲುವವಳು.
ಈ ತಂಗಿ, ನನ್ನ ತಂಗಿ. Thank you.
ಹ್ಞೂ, thank you.
Thank you so much, love you so much.
ಹ್ಞೂ, ತೆಗಿ ಪಟ್ ಪಟ.
ಕೊಡ.
ಆತೇನ? ಹ್ಞೂ
ಏನು ಏನಿದು? ಬಾಟಲ್.
ಹ್ಞೂ ಗೈಸ್, ಈಕಿ ಒಟ್ಟ ಸ್ಕೂಲಿಗೆ ಬಾಟ್ಲು ಒಯ್ತಿದ್ದಿದ್ದಿಲ್ಲ. ಎಲ್ಲ ಮನ್ಯಾಗ ಯಾವ್ದು ಬಾಟಲ್ ಇದ್ರೂ ದೊಡ್ಡವ ದೊಡ್ಡವ ಅಂತ ಅಂತಿದ್ಲು. ಅದಕ್ಕೆ ಬಾಟ್ಲು ಅಂತ ಅಂದ್ಕೊಟ್ಟೇನಿ ರೀ. ಮತ್ತು ನೆಕ್ಸ್ಟ್ ಇದು
ಇದು ಇದು ಏನ ಗೆಸ್ ಮಾಡೋಕ್ಕಾಗಂಗಿಲ್ಲ ಇದು. ಏನಿದು?
ತೆಗಿ, ಗೊತ್ತಾಗತ್ತೆ.
ವಾವ್.
Thank you.
ಇದೊಂದು ನನಗೊಂದು ತೊಗೊಂಡೀನಿ, ನಿನಗೊಂದು ಕೊಟ್ಟೇನಿ ಅದನ್ನು. ಇದು ಆ, ಇದು ಪೆನ್ ಹಾಕ್ಲಿಕ್ಕೆ ಸ್ಟ್ಯಾಂಡ್ ಕೊಟ್ಟೇನಿ.
Thank you.
ಹ್ಞೂ, ಹಿಂಗಿತ್ತು.
ವಿಚಿತ್ರ ಹಾಗೂ ವಿಶೇಷವಾದದ್ದು ಅಲ್ವಾ? ಕಾರಣವೇ ಇಲ್ಲದೆ ಕಿತ್ತಾಡುತ್ತೇವೆ, ಆದರೆ ಒಂದು ಕ್ಷಣನೂ ಬಿಟ್ಟಿರುವುದಕ್ಕೆ ಇಷ್ಟ ಪಡುವುದಿಲ್ಲ. ನಮ್ಮಿಬ್ಬರ ನಮ್ಮ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ನೋವಾದರೂ ಮತ್ತೊಬ್ಬರಿಗೆ ಸಹಿಸಲು ಸಾಧ್ಯವಿಲ್ಲ. ಹೀಗೆ ಕಿತ್ತಾಡುತ್ತಾ ಕಿತ್ತಾಡುತ್ತಲೇ ಪ್ರೀತಿಯಿಂದಲೇ ಇರೋಣ ಸುಂದರಿ. Thank you.
ಹ್ಞೂ ಹ್ಞೂ.